ನಮಸ್ಕಾರ. SSLC ಪರೀಕ್ಷೆ ಮುಗಿಸ್ಮೇಲೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ತಲೆಯಲ್ಲೂ ಒಂದೇ ಪ್ರಶ್ನೆ ಓಡ್ತಿರುತ್ತೆ. ಅದೇನು ಅಂದ್ರೆ, SSLC ನಂತರ ಮುಂದೇನು? ಬನ್ನಿ, ಈ ದೊಡ್ಡ ಪ್ರಶ್ನೆಗೆ ಉತ್ತರ ಹುಡ್ಕೋಣ.
ಹೌದು, ಪರೀಕ್ಷೆಗಳು ಮುಗಿದಿವೆ. ಒಂದು ಕಡೆ ಅಬ್ಬಾ ಮುಗೀತು ಅನ್ನೋ ನಿರಾಳ. ಆದ್ರೆ ಇನ್ನೊಂದು ಕಡೆ ಈಗ ಮುಂದೇನು ಮಾಡೋದು ಅನ್ನೋ ಸಣ್ಣ ಆತಂಕ, ಗೊಂದಲ ಅಲ್ವಾ? ಇದು ಜೀವನದ ಒಂದು ತುಂಬಾನೇ ಪ್ರಮುಖವಾದ ಘಟ್ಟ. ಯಾಕೆಂದ್ರೆ ಇಲ್ಲಿ ತೆಗೆದುಕೊಳ್ಳೋ ನಿರ್ಧಾರವೇ ಭವಿಷ್ಯವನ್ನ ನಿರ್ಧರಿಸುತ್ತೆ. ಹಾಗಾದ್ರೆ ಆ ದಾರಿಗಳು ಯಾವುವು ನೋಡೋಣ ಬನ್ನಿ.
ಇದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಶೈಕ್ಷಣಿಕ ಜೀವನದ ಮೊದಲ ಅಧಿಕೃತ ಯುದ್ಧ. ಈ ಮಾತು ಕೇಳಿದ್ರೆ ನಿಜ ಅನ್ಸತ್ತಲ್ವಾ? ಇದು ಬರೀ ಒಂದು ಪರೀಕ್ಷೆ ಮುಗಿದಿದ್ದಲ್ಲ, ಇದು ನಮ್ಮ ಓದಿನ ಪಯಣದಲ್ಲಿ ನಾವು ತೆಗೆದುಕೊಳ್ಳುವ ಮೊದಲ ದೊಡ್ಡ ನಿರ್ಧಾರದ ಸಮಯ. ಅದಕ್ಕೆ ಈ ನಿರ್ಧಾರವನ್ನ ಬಹಳ ಯೋಚನೆ ಮಾಡಿ ಜಾಗರೂಕತೆಯಿಂದ ತೆಗೆದುಕೊಳ್ಬೇಕು.
ಆದರೆ ಚಿಂತೆ ಮಾಡಬೇಕಾಗಿಲ್ಲ, ಯಾಕಂದ್ರೆ ಈ ಗೊಂದಲವನ್ನ ದೂರ ಮಾಡಿ ಮುಂದಿರುವ ಎಲ್ಲ ಅವಕಾಶಗಳ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಕೊಡೋದು ನಮ್ಮುದ್ದೇಶ. ಸರಿ, ಹಾಗಾದ್ರೆ ಆ ಅವಕಾಶಗಳ ಜಗತ್ತಿನಲ್ಲಿ ಒಂದು ರೌಂಡ್ ಹಾಕಿ ಬರೋಣ.
ಸರಿ, ಮೊದಲನೇದಾಗಿ ಹೆಚ್ಚಿನ ವಿದ್ಯಾರ್ಥಿಗಳು ಆಯ್ಕೆ ಮಾಡ್ಕೊಳ್ಳೋ ದಾರಿ ಅಂದ್ರೆ PUC. ಇದನ್ನ ಒಂದು ರೀತಿ ಶೈಕ್ಷಣಿಕ ಹೆದ್ದಾರಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಮುಂದಿನ ಎಲ್ಲ ದೊಡ್ಡ ದೊಡ್ಡ ಕೋರ್ಸುಗಳಿಗೆ, ಉನ್ನತ ಶಿಕ್ಷಣಕ್ಕೆ ಒಂದು ಭದ್ರವಾದ ಬುನಾದಿ ಹಾಕ್ಕೊಡುತ್ತೆ.
ಪಿಯುಸಿಯಲ್ಲಿ ಮುಖ್ಯವಾಗಿ ಮೂರು ದಾರಿಗಳಿವೆ: ಸೈನ್ಸ್, ಕಾಮರ್ಸ್ ಮತ್ತೆ ಆರ್ಟ್ಸ್. ವಿಜ್ಞಾನ ಅಂದ್ರೆ ಸೈನ್ಸ್. ಇದು ಹೆಚ್ಚಾಗಿ ಇಂಜಿನಿಯರಿಂಗ್, ಮೆಡಿಕಲ್, ರಿಸರ್ಚ್ ಈ ತರಹದ ಕ್ಷೇತ್ರಗಳಿಗೆ ಹೋಗಬೇಕು ಅನ್ನೋರಿಗೆ ಸೂಕ್ತ. ಕಾಮರ್ಸ್ ಅಥವಾ ವಾಣಿಜ್ಯ ವಿಭಾಗ, ವ್ಯಾಪಾರ, ಬಿಸ್ನೆಸ್, ಫೈನಾನ್ಸ್ ಬಗ್ಗೆ ಆಸಕ್ತಿ ಇರೋರಿಗೆ ಇದು ಬೆಸ್ಟ್ ಚಾಯ್ಸ್. ಇನ್ನು ಆರ್ಟ್ಸ್ ಅಂದ್ರೆ ಕಲಾ ವಿಭಾಗ. ಸಿವಿಲ್ ಸರ್ವಿಸಸ್, ಪತ್ರಿಕೋದ್ಯಮ ಅಥವಾ ಸೃಜನಶೀಲ ಕ್ಷೇತ್ರಗಳಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋರಿಗೆ ಇದು ದಾರಿ ಮಾಡಿಕೊಡುತ್ತೆ.
ಒಂದ್ ವೇಳೆ ಸೈನ್ಸ್ ಸ್ಟ್ರೀಮ್ ಆಯ್ಕೆ ಮಾಡಿದ್ರೆ ಅವಕಾಶಗಳ ದೊಡ್ಡ ಬಾಗಿಲೇ ತೆರೆದುಕೊಳ್ಳುತ್ತೆ. ಏರೋನಾಟಿಕಲ್, ಕೆಮಿಕಲ್ ಇಂಜಿನಿಯರಿಂಗಿಂದ ಹಿಡಿದು MBBS doctor ಆಗುವವರೆಗೂ. ಅಷ್ಟೇ ಅಲ್ಲ, ಇಸ್ರೋ, DRDO ಸಂಸ್ಥೆಗಳಲ್ಲಿ ವಿಜ್ಞಾನಿಯಾಗುವ ಕನ್ಸು ಕಾಣಬಹುದು. ಇನ್ನು ಫೋರೆನ್ಸಿಕ್ ಸೈನ್ಸ್ ಥರದ ತುಂಬಾನೇ ಕುತೂಹಲಕಾರಿ ಕ್ಷೇತ್ರಗಳು ಕೂಡ ಇವೆ.
ಈಗ ಕಾಮರ್ಸ್ ಕಡೆ ಬರೋಣ. ಇಲ್ಲೇನೂ ಅವಕಾಶಗಳು ಕಮ್ಮಿ ಇಲ್ಲ. ಚಾರ್ಟರ್ಡ್ ಅಕೌಂಟೆಂಟ್ ಅಂದ್ರೆ CA ಆಗ್ಬೋದು, ಕಂಪನಿ ಸೆಕ್ರೆಟರಿ ಆಗ್ಬೋದು, MBA ಮಾಡಿ ದೊಡ್ಡ ದೊಡ್ಡ ಕಂಪನಿಗಳನ್ನೇ ಮ್ಯಾನೇಜ್ ಮಾಡ್ಬೋದು. ಬ್ಯಾಂಕಿಂಗ್, ಇನ್ವೆಸ್ಟ್ಮೆಂಟ್ ಅಷ್ಟೇ ಅಲ್ಲ, ಇವತ್ತಿನ ಟ್ರೆಂಡ್ ಆಗಿರೋ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲೂ ಕೂಡ ಕೆರಿಯರ್ ಮಾಡ್ಕೊಳ್ಬೋದು.
ಆರ್ಟ್ಸ್ ಅಂದ್ರೆ ಸುಲಭ ಅಂತ ಅಂದ್ಕೊಳ್ಳೋ ಹಾಗೆ ಇಲ್ಲ. ದೇಶದ ಅತ್ಯುನ್ನತ ಹುದ್ದೆಗಳಾದ IAS, IPS ಆಗಬೇಕು ಅಂದ್ರೆ ಆರ್ಟ್ಸ್ ಒಂದು ಒಳ್ಳೆ ಫೌಂಡೇಶನ್. ಅಷ್ಟೇ ಅಲ್ಲ, ಮೀಡಿಯಾ, ಪತ್ರಿಕೋದ್ಯಮ, ಪ್ರಾಡಕ್ಟ್ ಡಿಸೈನ್, ಫ್ಯಾಷನ್ ಟೆಕ್ನಾಲಜಿ, ಇನ್ನು ಕಾರ್ಪೊರೇಟ್ ಕಂಪನಿಗಳಲ್ಲಿ HR ಆಗಿ ಕೂಡ ಕೆಲಸ ಮಾಡ್ಬೋದು. ನೋಡಿ, ಎಷ್ಟೊಂದು ವಿಭಿನ್ನವಾದ ಆಯ್ಕೆಗಳಿವೆ.
PUC ಒಂದೇ ದಾರಿ ಅಲ್ಲ. ಬರೀ ಪುಸ್ತಕ ಓದೋದು ಬಿಟ್ಟು ಕೈಯಲ್ಲಿ ಒಂದು ಸ್ಕಿಲ್ ಬೆಳೆಸ್ಕೊಂಡು ನೇರವಾಗಿ ಕೆಲ್ಸಕ್ಕೆ ಸೇರ್ಬೇಕು ಅನ್ನೋರಿಗೂ ದಾರಿ ಇದೆ. ಅವೇ ವೃತ್ತಿಪರ ಕೋರ್ಸ್ಗಳು ಅಥವಾ ವೊಕೇಶನಲ್ ಕೋರ್ಸಸ್. ಇದರಿಂದ ಕಡಿಮೆ ಸಮಯದಲ್ಲಿ ಒಂದು ನಿರ್ದಿಷ್ಟ ಕೌಶಲ್ಯ ಕಲ್ತು ಜಾಬ್ಗೆ ರೆಡಿ ಆಗ್ಬೋದು.
ಇದರಲ್ಲಿ ಮುಖ್ಯವಾಗಿ ಎರಡು ವಿಧ. ಒಂದು ITI, ಇನ್ನೊಂದು ಡಿಪ್ಲೊಮಾ.
ITI ಅಂದ್ರೆ ಕಡಿಮೆ ಸಮಯದಲ್ಲಿ ಒಂದು ಟೆಕ್ನಿಕಲ್ ಸ್ಕಿಲ್ ಕಲ್ತು ಬೇಗ ಕೆಲಸಕ್ಕೆ ಸೇರ್ಬೇಕು ಅನ್ನೋರ್ಗೆ ಇದು ಸರಿ. ಆದರೆ ಡಿಪ್ಲೊಮಾ ಇದು 3 ವರ್ಷದ ಕೋರ್ಸ್. ಇದರಲ್ಲಿ ಒಂದು ವಿಷಯದ ಬಗ್ಗೆ ಆಳವಾದ ಟೆಕ್ನಿಕಲ್ ಜ್ಞಾನ ಸಿಗುತ್ತೆ. ಡಿಪ್ಲೊಮಾದಲ್ಲೂ ಅಷ್ಟೇ, mechanical, civil, computer science, automobile ಇವೆಲ್ಲ ಕಾಮನ್ ಕೋರ್ಸ್ಗಳು. ಆದರೆ ಇವುಗಳನ್ನು ಬಿಟ್ಟು ಪಶುಸಂಗೋಪನೆ, ತೋಟಗಾರಿಕೆ ಅಂದರೆ ಹಾರ್ಟಿಕಲ್ಚರ್ ಮತ್ತೆ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಕೂಡ ಇವೆ. ಇವೆಲ್ಲ ಇವತ್ತಿನ ದಿನದಲ್ಲಿ ತುಂಬಾನೇ ಬೇಡಿಕೆ ಇರೋ ಕೋರ್ಸ್ಗಳು.
ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ಕೇಳಿ. ಪಶುಸಂಗೋಪನಾ ಡಿಪ್ಲೊಮಾ ಮಾಡುವ ವಿದ್ಯಾರ್ಥಿಗಳಿಗೆ ತಿಂಗಳಿಗೆ 1000 ರೂಪಾಯಿ ಶಿಷ್ಯವೇತನ ಅಂದ್ರೆ ಸ್ಕಾಲರ್ಶಿಪ್ ಕೂಡ ಸಿಗುತ್ತೆ. ಇದು ಓದುವಾಗಲೇ ಒಂದು ಸಣ್ಣ ಆರ್ಥಿಕ ಬೆಂಬಲ ಕೊಟ್ಟಾಗಾಗುತ್ತೆ. ಇದು ನಿಜಕ್ಕೂ ಒಂದು ಒಳ್ಳೆ ಅವಕಾಶ ಅಲ್ವಾ?
ಈ ಕೋರ್ಸ್ ಬಗ್ಗೆ ಅಥವಾ ಈ ಸ್ಕಾಲರ್ಶಿಪ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕರ್ನಾಟಕ ಪಶುವೈದ್ಯಕೀಯ ವಿಶ್ವವಿದ್ಯಾಲಯದ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ಕೊಡ್ಬೋದು. ಅಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ.
ಸರಿ, ಈಗ ಮುಂದಿನ ಆಯ್ಕೆಗೆ ಬರೋಣ. ಕೆಲವರಿಗೆ ಬೇರೆ ಕೋರ್ಸ್ ಮಾಡೋ ಬದಲು ನೇರವಾಗಿ ಕೆಲಸಕ್ಕೆ ಸೇರೋ ಆಸಕ್ತಿ ಇರುತ್ತೆ. ಅದಕ್ಕೂ ಅವಕಾಶ ಇದೆ. ಹೌದು, SSLC qualification ಮೇಲೆ ಕೆಲವು ಸರ್ಕಾರಿ ಮತ್ತು ರಕ್ಷಣಾ ಇಲಾಖೆಗಳಲ್ಲಿ ನೇರವಾಗಿ ಕೆಲಸಕ್ಕೆ ಸೇರ್ಬೋದು.
ದೇಶ ಸೇವೆ ಮಾಡೋದು ಒಂದು ದೊಡ್ಡ ಹೆಮ್ಮೆ. ಆ ಥರದ ಆಸಕ್ತಿ ಇರೋರು SSLC ಆದ ತಕ್ಷಣ ಆರ್ಮಿ, ನೇವಿ ಅಥವಾ ಏರ್ಫೋರ್ಸ್ಗೆ ಸೇರ್ಬೋದು. ಅಷ್ಟೇ ಅಲ್ಲ, CRPF, BSFನಂತಹ ಪ್ಯಾರಾಮಿಲಿಟರಿ ಫೋರ್ಸ್ಗಳಲ್ಲೂ ಕೂಡ ಕೆಲಸಕ್ಕೆ ಸೇರ್ಬೋದು. 2000 ಈ ಸಂಖ್ಯೆ ನೋಡಿ. ಏನಿದು 2000 ಅಂತ ಯೋಚನೆ ಮಾಡ್ತಿದ್ದೀರಾ?
ಇದು ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಯ ಅಂದಾಜು ಸಂಖ್ಯೆ. SSLC pass ಆದವರಿಗೆ ಇದೊಂದು ಸುವರ್ಣಾವಕಾಶ ಅಂತಾನೆ ಹೇಳ್ಬೋದು.
ಈ ಹುದ್ದೆಗೆ ಸೆಲೆಕ್ಷನ್ ಪ್ರೋಸೆಸ್ ಕೂಡ ತುಂಬಾನೇ ಕ್ಲಿಯರ್ ಆಗಿದೆ. ಮೊದಲು ಒಂದು ಲಿಖಿತ ಪರೀಕ್ಷೆ ಇರುತ್ತೆ, ಅದಾದ್ಮೇಲೆ ಫಿಸಿಕಲ್ ಫಿಟ್ನೆಸ್ ಮತ್ತೆ ಎಂಡ್ಯೂರೆನ್ಸ್ ಟೆಸ್ಟ್, ಕೊನೆಯದಾಗಿ ಮೆಡಿಕಲ್ ಟೆಸ್ಟ್. ಈ 4 ಹಂತಗಳನ್ನ ಪೂರ್ತಿ ಮಾಡಿದ್ರೆ ಸರ್ಕಾರಿ ನೌಕರಿ ನಿಮ್ಮ ಕೈಯಲ್ಲಿದ್ದಾಗೆ.
ಓಕೆ, ಇಷ್ಟೆಲ್ಲ ಆಯ್ಕೆಗಳನ್ನ ನೋಡಿದ್ವಿ. ಈಗ ಬಂತು ನೋಡಿ ಅಸಲಿ ಪ್ರಶ್ನೆ. ಇಷ್ಟೆಲ್ಲ ದಾರಿಗಳಲ್ಲಿ ನಮಗೆ ಸರಿಹೊಂದುವ ದಾರಿಯನ್ನ ಆರಿಸಿಕೊಳ್ಳೋದು ಹೇಗೆ? ಇದು ಪ್ರತಿಯೊಬ್ಬ ವಿದ್ಯಾರ್ಥಿ ಮತ್ತು ಪೋಷಕರ ತಲೆಯಲ್ಲಿ ಓಡೋ ಪ್ರಶ್ನೆ. ಮಾರ್ಕ್ಸ್ ಜಾಸ್ತಿ ಬಂತು ಅಂತ ಸೈನ್ಸ್ ತಗೋಬೇಕಾ ಅಥವಾ ಮನ್ಸಿಗೆ ಇಷ್ಟವಾದ ಕೋರ್ಸ್ ಆಯ್ಕೆ ಮಾಡ್ಬೇಕಾ? ಅಂಕ ಮುಖ್ಯಾನಾ ಅಥವಾ ಆಸಕ್ತಿ ಮುಖ್ಯಾನಾ?
ಆಸಕ್ತಿ, ಅರ್ಹತೆ ಮತ್ತು ಅಗತ್ಯಕ್ಕೆ ತಕ್ಕ ಹಾಗೆ ಕೋರ್ಸ್ಗಳನ್ನ ಆಯ್ಕೆ ಮಾಡಿ. ನೋಡಿ, ಈ ಒಂದು ವಾಕ್ಯದಲ್ಲೇ ಉತ್ತರ ಇದೆ. ಅಂಕಗಳು ಮುಖ್ಯ ಇಲ್ಲ ಅಂತಲ್ಲ, ಆದರೆ ಅದಕ್ಕಿಂತ ಹೆಚ್ಚಾಗಿ ಸ್ವಂತ ಆಸಕ್ತಿ, ನಮ್ಮ ಸಾಮರ್ಥ್ಯ ಏನು ಅನ್ನೋದು ಮುಖ್ಯವಾಗುತ್ತೆ. ಯಾವ ವಿಷಯದಲ್ಲಿ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆಯೋ, ಯಾವ ಕ್ಷೇತ್ರದಲ್ಲಿ ಚೆನ್ನಾಗಿ ಮಾಡ್ಬೋದು ಅಂತ ಮನಸ್ಸು ಹೇಳುತ್ತೋ ಆ ದಾರಿಯನ್ನೇ ಆಯ್ಕೆ ಮಾಡಿಕೊಳ್ಳೋದು ಜಾಣತನ. ಒಂದು ವಿಷಯವನ್ನ ಯಾವಾಗ್ಲೂ ನೆನಪಿನಲ್ಲಿ ಇಟ್ಕೊಳ್ಬೇಕು. ಸ್ನೇಹಿತರು ಒಂದು ಕೋರ್ಸ್ ತಗೊಂಡ್ರು ಅಂತ ನಾವು ಅದನ್ನೇ ತಗೋಬಾರ್ದು. ಅಥವಾ ಮನೆಯಲ್ಲಿ ಪೋಷಕರು ಒತ್ತಾಯ ಮಾಡ್ತಾರೆ ಅಂತ ಇಷ್ಟ ಇಲ್ಲದ ಕೋರ್ಸ್ ಸೇರ್ಕೊಂಡ್ರೆ ಭವಿಷ್ಯದಲ್ಲಿ ಕಷ್ಟವಾಗುತ್ತೆ. ನೆನಪಿಡಿ, ಇದು ನಮ್ಮ ಜೀವನ, ನಮ್ಮ ಭವಿಷ್ಯ. ಹಾಗಾಗಿ ನಿರ್ಧಾರ ಕೂಡ ನಮ್ಮದೇ ಆಗಿರ್ಬೇಕು.
ಕೊನೆಯದಾಗಿ ಈ ಒಂದು ಪ್ರಶ್ನೆ ಬಗ್ಗೆ ಎಲ್ಲರೂ ಯೋಚನೆ ಮಾಡಬೇಕಿದೆ.
ಇಂದು ಆಯ್ಕೆ ಮಾಡುವ ಈ ದಾರಿ ನಾಳಿನ ಭವಿಷ್ಯವನ್ನ ಹೇಗೆ ರೂಪಿಸಬಹುದು. ಹಾಗಾಗಿ ಆಳವಾಗಿ ಯೋಚನೆ ಮಾಡಿ, ಸ್ವಂತ ಆಸಕ್ತಿ ಏನು ಅಂತ ಮೊದಲು ಅರ್ಥ ಮಾಡಿಕೊಂಡು ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಇಡಬೇಕು. ಎಲ್ಲರಿಗೂ ಆಲ್ the best.